ಭಾಳ ಚೆನ್ನಾಗಾಯ್ತು, ಆಗೋದು ಮಾತ್ರ ಭಾಳ ಯಶಸ್ಸಾಯಿತು. ಆದ್ರೆ ಅವ್ರು ಮಾಡಿದ್ದು ಒಂದೇ ಮೋಸ ನಮಗೆ, ಏನು ನಮ್ಮ ಹೆಸರೇ ಬರಲಿಲ್ಲ ಅಲ್ಲಿ. ಮಾಡಿ ನೋಡಿದ್ರೆ ಹೆಸರು ಅಸಲು ಇಡೀ ನಮ್ಮ ಊರು ಮುಖಂಡರದ್ದು ಬರಲಿಲ್ಲ, ಊರಿನ ಯಜಮಾನದ್ದು ಬರಲಿಲ್ಲ, ಈ ಅಟ್ಟಿ ಯಜಮಾನದ್ದು ಬರಲಿಲ್ಲ. ಹಾಂ, ಯಾರ್ಯಾರ್ಯಾರು ನಮ್ಮ ಟಚ್ ಇಲ್ದಂಗೆ ಮಾಡಿದ್ರು. ಹಾಂ, ಹೌದು,
ಕೊಡಬಾರ್ದಾಯ್ತು ಅವ್ರಿಗೆ ಅಧಿಕಾರ. ನೀವು ಅಧಿಕಾರ ಕೊಟ್ಟು ಕೆಟ್ಟವ್ರು.
ಅಧಿಕಾರ ಕೊಟ್ರಲ್ಲ ನೀವು.
ಅಲ್ಲ, ಈಗ ಮುಗ್ದೋಗೈತೆ ಕಾರ್ಯಕ್ರಮ, ಮುಗ್ದೋಗೈತೆ.
ಮುಗಿದೋಯ್ತು.
ಇವಾಗ ನಾವು ಮಾತಾಡೋದ್ರಿಂದ ನಾವು ನಾವು ಹೇಳಿದ ಏನು ಅಸ ಅಲ್ಲಲ್ಲ, ವೇಸ್ಟ್ ಅಲ್ಲ.
ಹ್ಞೂ
ಮಾತಾಡ್ತಿರೋ ನೋವು ಹೇಳ್ಕೋಬೇಕು. ಆದ್ರೆ ನಾವು ಮಾತಾಡೋದ್ರಿಂದ ಇವಾಗ ಏನು ಕಾರ್ಯಕ್ರಮಕ್ಕೆ ತೊಂದರೆ ಆಗಲ್ಲ, ಯಾಕಂದ್ರೆ ಮುಗ್ದೋಗೈತೆ ಅದು.
ಇಲ್ಲ ಇಲ್ಲ, ಮುಗ್ದೋಗತ್ತೆ.
ಆದ್ರೆ ಒಂದೇನ್ ಗೊತ್ತಾ, ನೀವು ಮಾಡಿದ
ಹಾಂ, ಅವ್ರು ಚೆನ್ನಾಗಿ ಬರಲಿ.
ಮೊಳಕಾಲ್ಮೂರು ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪ್ರತಿಮೆಯನ್ನ ನಮ್ಮ ಈ ಎಲ್ಲ ಹಿರೇಕೆರಳ್ಳಿಯ ನಮ್ಮ ಅಂಬೇಡ್ಕರ್ ಕಾಲೋನಿಯ ನಿವಾಸಿಗಳು, ಹಾಗೆ ಇಡೀ ಹಿರೇಕೆರಳ್ಳಿಯ ಎಲ್ಲ ಸಹಕರಿಸಿದಂಥ ಎಲ್ಲ ಗ್ರಾಮಸ್ಥರು ಇದನ್ನೇನು ಈ ಪ್ರತಿಮೆಯನ್ನ ಅನಾವರಣ ಮಾಡಿದ್ದಾರೆ. ನಿಜಕ್ಕೂ ಅವರಿಗೆ ಇಡೀ ತಾಲೂಕು ದಲಿತ ಸಂಘಟನೆ ಮತ್ತು ದಲಿತ ಸಮುದಾಯದ ಪರವಾಗಿ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅಂದರೆ ಈ ಥರದ್ದೊಂದು ಯೋಚನೆ ಬಂದಿದೆಯಲ್ಲ, ಈ ಗ್ರಾಮದ ನಮ್ಮ ಅಂಬೇಡ್ಕರ್ ಕಾಲೋನಿ ನಿವಾಸಿಗಳಿಗೆ ನಾವೊಂದು ಅಂಬೇಡ್ಕರ್ ಪ್ರತಿಮೆಯನ್ನ ಮಾಡ್ಕೋಬೇಕು, ನಾವು ಅಂಬೇಡ್ಕರ್ ಪ್ರತಿಮೆಯನ್ನ ಮಾಡೋಣ ಅಂತ ಸತತ ನಾಲ್ಕು ಐದು ತಿಂಗಳಿಂದ ಅವರ ಆ ಶ್ರಮ ಇದೆಯಲ್ಲ, ಮತ್ತು ಅದಕ್ಕೆ ಅವರು ತಮ್ಮದೇ ಇದ್ದಂತಹ ತಮ್ಮದೇ ಅವರು ಒಂದು ವ್ಯಾವಹಾರಿಕವಾಗಿ ಹಣವನ್ನು ಕ್ರೋಢೀಕರಿಸ್ಕೊಂಡು ಇಂಥದ್ದು ಒಂದು ಮಹಾನ್ ಕಾರ್ಯಕ್ಕೆ ಕೈ ಹಾಕಿರೋದು ನಿಜಕ್ಕೂ ಶ್ಲಾಘನೀಯ ಅವರಿಗೆ. ಮತ್ತು ಇಡೀ ಗ್ರಾಮಸ್ಥರು ಕೂಡ ಏನು ಸಹಕಾರ ಕೊಟ್ಟಿದಾರಲ್ಲ, ಅವ್ರ ಸಹಕಾರ ಕೂಡ ಇಡೀ ಗ್ರಾಮಸ್ಥರ ಸಹಕಾರ ಇದೆಯಲ್ಲ, ಅದು ಕೂಡ ಶ್ಲಾಘನೀಯ. ಇದು ನಿಜಕ್ಕೂ ತಾಲೂಕಿನ ಬೇರೆ ಬೇರೆ ಭಾಗದಲ್ಲಿ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಇಲ್ಲಿ ಹಿರೇಕೆರಳ್ಳಿಯ ನಮ್ಮ ಅಂಬೇಡ್ಕರ್ ಕಾಲೋನಿ ನಿವಾಸಿಗಳು ಮಾದರಿ ಆಗ್ತಾರೆ. ಅವ್ರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಇಡೀ ತಾಲೂಕು ದಲಿತ ಸಮುದಾಯ, ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರವಾಗಿ ಕಾಲೋನಿ ಜನಗಳಿಗೆ ಮತ್ತು ಇಡೀ ಗ್ರಾಮಸ್ಥರಿಗೆ.
ನಮಸ್ಕಾರ. ಇತ್ತೀಚೆಗೆ ಮೊಳಕಾಲ್ಮೂರು ತಾಲೂಕಿನ ಹಿರೇಕೆರೆಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತದೆ. ಬಹುಶಃ ಮೊಳಕಾಲ್ಮೂರು ತಾಲೂಕಲ್ಲಿ ಮೊಟ್ಟ ಮೊದಲಿಗೆ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಆಗ್ತಿರುವಂತಹ ಗ್ರಾಮ. ಸ್ನೇಹಿತರೆ, ಇದಕ್ಕೆ ಒಂದು ಒಂದು ಆ ಪ್ರತಿಮೆ ಆಗಿರೋದಕ್ಕೆ ಒಂದಷ್ಟು ಆ ಹಿನ್ನೆಲೆಯನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಆ ಇಡೀ ಗ್ರಾಮಸ್ಥರು ದೇವಸ್ಥಾನವನ್ನು ಮಾಡೋಣ ಅಂತ ಹೇಳಿ ಒಂದಷ್ಟು ದುಡ್ಡನ್ನು ಕ್ರೋಢೀಕರಿಸ್ಕೊಳ್ತಾರೆ. ಆ ದುಡ್ಡನ್ನು ಒಂದು ಅಲ್ಪ ಸ್ವಲ್ಪ ದುಡ್ಡು ಕ್ರೋಢೀಕರಿಸ್ಕೊಂಡು ಆ ದುಡ್ಡನ್ನು ಅವರಲ್ಲೇ ಒಂದಷ್ಟು ಚೀಟಿ ವ್ಯವಹಾರ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನೋ ಮಾಡ್ಕೊಳ್ತಾರೆ. ಮಾಡ್ಕೊಳ್ತಾ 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 ಆ ಒಂದಷ್ಟು ಹಣ ಒಂದಷ್ಟು ದುಪ್ಪಟ್ಟಾಗತ್ತೆ. ಆಗ ಅವರು ದೇವಸ್ಥಾನವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚರ್ಚೆ ಕೂತಂಥ ಸಂದರ್ಭದಲ್ಲಿ ದೇವಸ್ಥಾನವನ್ನು ನೆಕ್ಸ್ಟ್ ಮಾಡೋಣ, ಅದಕ್ಕೂ ಮುಂಚೆ ನಾವು ಅಂಬೇಡ್ಕರ್ ಪ್ರತಿಮೆ ಇಲ್ಲಿ ಸ್ಥಾಪನೆ ಮಾಡಿದರೆ ಹೇಗೆ ಅನ್ನುವಂತಹ ಒಂದು ಆಲೋಚನೆ ಅವರಲ್ಲಿ ಹುಟ್ಟುತ್ತೆ. ಸೊ ಅದು ಚರ್ಚೆ ಮಾಡ್ತಾ ಮಾಡ್ತಾ ಕೊನೆಗೆ ಆ ಹಿರೇಕೆರೆಹಳ್ಳಿಯ ಇಡೀ ಅಂಬೇಡ್ಕರ್ ಬಡಾವಣೆ ನಿವಾಸಿಗಳು ಎಲ್ಲರೂ ಅದಕ್ಕೆ ಒಪ್ತಾರೆ. ಹೌದು, ನಾವು ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಮಾತಾಡ್ಕೊಳ್ತಾರೆ, ಒಪ್ಕೊಳ್ತಾರೆ. ಮತ್ತು ಆ ರೀತಿಯಾಗಿ ಆ ನಿಟ್ಟಲ್ಲಿ ಕಾರ್ಯೋನ್ಮುಖರಾಗ್ತಾರೆ ಕಾರ್ಯೋನ್ಮುಖರಾಗ್ತಾರೆ ಆ ಪ್ರತಿಮೆ ಮಾಡುವಂಥವ್ರನ್ನೆಲ್ಲ ಹುಡುಕ್ತಾರೆ. ಒಂದಷ್ಟು ಹುಡುಕ್ಬಿಟ್ಟು ಆಂಧ್ರದ ಒಂದು ಗ್ರಾಮದಲ್ಲಿ, ಊರಲ್ಲಿ ಅಂಬೇಡ್ಕರ್ ಪ್ರತಿಮೆ ಮಾಡೋದಕ್ಕೆ ಆರ್ಡರ್ ಕೊಡ್ತಾರೆ. ಅದು ಸುಮಾರು ನಿರಂತರವಾಗಿ ಒಂದು ಮೂರ್ನಾಲ್ಕು ತಿಂಗಳ ಪ್ರಕ್ರಿಯೆ. ಅದರ ಓಡಾಟದಲ್ಲಿದ್ದು ಆ ಪ್ರತಿಮೆಯನ್ನು ಮಾಡಿಸ್ಕೊಂಡು ಬಂದು ಹಿರೇಕೆರೆ ಗ್ರಾಮದಲ್ಲಿ ಈಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ರಿ, ಇಲ್ಲಿ ಆ ಥರದ್ದೊಂದು ಆಲೋಚನೆ ಸಾಮಾನ್ಯ ಜನರಲ್ಲಿ, ಒಂದು ಹಳ್ಳಿಯಲ್ಲಿ ವಾಸ ಮಾಡುವಂಥ ಆ ಸಾಮಾನ್ಯ ಜನರಲ್ಲಿ ನಾವು ದೇವಸ್ಥಾನವನ್ನು ನಂತರ ಕಟ್ಕೊಳ್ಳೋಣ, ಈಗ ನಾವು ಸದ್ಯಕ್ಕೆ ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಆ ಯೋಚನೆ ಬಂತು. ಹಾಂ, ನಿಜಕ್ಕೂ ಅದ್ಭುತ, ಹ್ಯಾಟ್ಸ್ ಆಫ್. ಮತ್ತು ಆ ಯೋಚನೆ ಬಂತು, ಅವ್ರು ಮಾಡ್ತೀವಿ ಅಂದಾಗ ಆ ಇಡೀ ಊರಿನ ಗ್ರಾಮಸ್ಥರು, ಎಲ್ಲ ಜಾತಿ ವರ್ಗದ ಜನ ಅವರಿಗೆ ಕೈ ಜೋಡಿಸಿದ್ರು. ಆಯಿತು, ನೀವು ಮಾಡಿ, ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಕೈ ಜೋಡಿಸಿದ್ರು. ಹಾಗಾಗಿ ಅಲ್ಲಿ ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ನಿಂತಹ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅದು. ಹಾಗಾಗಿ ಆ ಇಡೀ ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳಿಗೆ, ಯಾಕಂದರೆ ಅವರು ಅವರಲ್ಲೇ ಇದ್ದಂಥ ಸುಮಾರು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಹಣವನ್ನು ಆ ಪ್ರತಿಮೆಗೆ ಖರ್ಚು ಮಾಡಿದ್ದಾರೆ. ಯಾಕಂದರೆ ಅದನ್ನು ಯಾವುದೋ ಯಾರೋ ಅವರು ಇವರು ರಾಜಕಾರಣಿಗಳು ಅವ್ರ ಹತ್ರ ಇವ್ರ ಹತ್ರ ಯಾರ ಹತ್ರನೂ ಮಾಡ್ಕೊಂಡಿದ್ದಲ್ಲ, ಅವರೇ ಇದನ್ನೆಲ್ಲ ನಾವೇ ಸ್ವತಃ ನಮ್ಮದೇ ಖರ್ಚಿನಲ್ಲಿ ನಾವು ಮಾಡ್ಕೊಂಡಿದ್ದೀವಿ, ನಮ್ಮದೇ ದುಡ್ಡಿತ್ತು, ನಾವೇ ಖರ್ಚು ಮಾಡ್ಕೊಂಡು ನಾವೇ ಅದಕ್ಕೆ ಎಲ್ಲ ಇನ್ವೆಸ್ಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಖುಷಿ ಭಾಳ ಖುಷಿಯಿಂದ ಹೇಳ್ಕೊಳ್ತಾರೆ, ನಾವು ಈ ಥರದ್ದೊಂದು ಕೆಲಸ ಮಾಡಿದ್ವಿ ಅಂತ. ಖಂಡಿತ ನಿಜಕ್ಕೂ ಕೂಡ ಆ ಹಿರೇಕೆರೆಹಳ್ಳಿ ಗ್ರಾಮದ ಅಂಬೇಡ್ಕರ್ ಬಡಾವಣೆ ನಿವಾಸಿಗಳಿಗೂ ಮತ್ತು ಇಡೀ ಅವರಿಗೆ ಸಾಥ್ ಕೊಟ್ಟಂಥ ಎಲ್ಲ ವರ್ಗದ ಜಾತಿ ಜನಗಳೇನು ಅವ್ರಿಗೆ ಸಾಥ್ ಕೊಟ್ಟರಲ್ಲ, ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸಪ್. ಈ ರೀತಿ ಆಲೋಚನೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಬರಬೇಕು ಅದು. ಯಾಕಂದರೆ ಅವೆಲ್ಲವೂ ಕೂಡ ಒಂದು ಅವೇರ್ನೆಸ್ಸು ಸಂಕೇತಗಳು ಅವೆಲ್ಲ. ಆಗ ನಮ್ಮ ಹಳ್ಳಿಯಲ್ಲಿರುವಂಥ ಜನ ಪ್ರಬುದ್ಧವಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು. ಯಾಕಂದರೆ ಇವತ್ತು ಈ ರೀತಿ ಚಿಂತನೆ ಮಾಡುವಂಥ ಜನ ಭಾಳ ಕಡಿಮೆ. ಮಹಾಮಹಾಪುರುಷರ ಬರೀ ಅದೊಂದು ಅಂಬೇಡ್ಕರ್ ಪ್ರತಿಮೆ ಮಾತ್ರ ಅಲ್ಲ, ಬೇರೆ ಬೇರೆ ಎಲ್ಲ ಮಹಾಪುರುಷರು ಪ್ರತಿಮೆಗಳನ್ನು ಕೂಡ ಮಾಡೋಂಥ ಒಂದು ಇದಿದೆಯಲ್ಲ, ಆ ಥರದ್ದೊಂದು ಚಿಂತನೆಯೇ ಅದ್ಭುತ. ಅಂಥದ್ದೊಂದು ಕೆಲಸಕ್ಕೆ ಇಡೀ ಹಿರೇಕೆರೆಹಳ್ಳಿಯ ಗ್ರಾಮಸ್ಥರು ಕೈ ಹಾಕಿರೋದೈತಲ್ಲ, ನಿಜಕ್ಕೂ ಅದು ತಾಲೂಕಿಗೆ ಒಂದು ಹೆಮ್ಮೆ ಪಡುವಂಥ ವಿಷಯ. ನಾನು ಅವತ್ತು ಕಾರಣಾಂತರದಿಂದ ಆ ಅನಾವರಣ ಏನು ಆಯ್ತಲ್ಲ, ಆ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಅಂದರೆ ಈ ಮಂಗಳವಾರ ಇವತ್ತು ನಾನು ಆ ಹಿರೇಕೆರೆಹಳ್ಳಿಗೆ ಹೋಗಿ ಅಲ್ಲಿ ಒಂದು ನಾನು ಮತ್ತು ನನ್ನ ಎಲ್ಲ ದಲಿತ ಸಂಘಟನೆಯ ಸಹೋದರರು ಹೋಗಿ ಒಂದು ಬಾಬಾ ಸಾಹೇಬ್ ಅವರಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಿ, ಹಾಗೆ ಇಂಥದ್ದೊಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ರಲ್ಲ ಆ ಗ್ರಾಮಸ್ಥರು, ಇಂಥದ್ದೊಂದು ತೀರ್ಮಾನವನ್ನು ತಗೊಂಡು ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ರಲ್ಲ ಅವರಿಗೆ ಆ ಇಡೀ ಹಿರೇಕೆರೆಹಳ್ಳಿಯ ಅಂಬೇಡ್ಕರ್ ಕಾಲೋನಿ ನಿವಾಸಿಗಳಿಗೂ ಹಾಗೂ ಇಡೀ ಗ್ರಾಮ ಹಿರೇಕೆರೆಹಳ್ಳಿ ಗ್ರಾಮಸ್ಥರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಲ್ಲ, ಅದು ನಮ್ಮ ಜವಾಬ್ದಾರಿ. ಯಾಕಂದರೆ ಅವ್ರು ಇಂಥದ್ದೊಂದು ಕೆಲಸ ಕೈ ಹಾಕಿದ್ದಾರೆ, ಅದು ನಿಜಕ್ಕೂ ಬೇರೆ ಪ ಅಕ್ಕಪಕ್ಕದ ಹಳ್ಳಿಗಳಿಗೆ ನಾಳೆ ದಿವಸ ಮಾದರಿಯಾಗಿ ಉಳಿಯುವಂಥ ಕೆಲಸ. ಹಾಗಾಗಿ ಅವರನ್ನು ಒಂದು ಅವರಿಗೆ ಒಂದು ಅಭಿನಂದನೆಯನ್ನು ಕೂಡ ಸಲ್ಲಿಸಿ ಬರೋದಕ್ಕೆ ಅಂತ ಹೋಗಿದ್ವಿ. ಅದೆಲ್ಲ ಕೂಡ ಆಯಿತು.
ಆದರೆ ಒಂದು ಪಾಪ ಅವರು ಆ ಥರದ್ದೊಂದು ಭಾಳ ಒಂದು ಮೂರು ನಾಲ್ಕು ತಿಂಗಳಿಂದ ಹಾಕಿದ ಪರಿಶ್ರಮದ ಫಲವಾಗಿ ಅದು ಪ್ರತಿಷ್ಠಾಪನೆ ಆಗೋಯ್ತು. ಆದರೆ ಯಾಕೋ ನನಗೆ ಆಗೇನು ಅವ್ರ ಹತ್ರ ಹೋದಾಗ ಯಾಕೋ ಸ್ವಲ್ಪ ಅವರು ಮಂಕಾಗಿದ್ದಾರೆ ಅಂತ ಅನ್ನಿಸ್ತು. ಯಾಕೆ ಯಾಕಂದರೆ ಅಷ್ಟು ದಿನಗಳ ಕಾಲ ಅವ್ರು ಅಂದ್ಕೊಂಡಿರೋದೊಂದು ಒಂದು ಅಂಥದ್ದೊಂದು ಅದ್ಭುತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಮುಖದಲ್ಲಿ ಒಂದು ಮಂದಹಾಸ, ನಾವು ಏನೋ ಒಂದು ಒಂದಷ್ಟು ಮಾಡಿದ್ವಿ, ನಾವು ಏನೋ ನಾವು ಒಂದಷ್ಟು ಏನೋ ಸಾಧನೆ ಮಾಡಿದ್ವಿ ಅನ್ನೋಂಥ ಒಂದು ಸಾರ್ಥಕ ಭಾವ ಅವರ ಮುಖದಲ್ಲಿ ನನಗೆ ಕಾಣಲಿಲ್ಲ. ಯಾಕೆ ಏ ಈಗ ಎರಡು ದಿನ ಆಗಿದೆ ಕಾರ್ಯಕ್ರಮ, ಯಾಕೆ ನೀವೆಲ್ಲ ಒಂದು ಒಂದು ರೀತಿ ಮಂಕಾಗಿದ್ದೀರಿ, ಆ ಖುಷಿ ಆ ಜೋಶ್ ಯಾಕೆ ನಿಮ್ಮಲ್ಲಿಲ್ಲ? ಯಾಕಂದ್ರೆ ಅದನ್ನು ಅನುಭವಿಸ್ಬೇಕಲ್ಲ. ಮೂರ್ನಾಲ್ಕು ತಿಂಗಳ ಕಾಲ ಅದೇ ಗುಂಗಲ್ಲಿದ್ದುಕೊಂಡು ಅದನ್ನೆಲ್ಲ ಮಾಡಿರೋ ನೀವು ಯಾಕೆ ಇದನ್ನು ಅಂತಂದಾಗ ಏನೋ ಒಂದಷ್ಟು ಅವರು ಅವರಲ್ಲಿ ಅವರಿಗೆ ಆದಂಥ ಬೇಸರವನ್ನು ವ್ಯಕ್ತಪಡಿಸಿದ್ರು. ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ, ಆದರೆ ಖರ್ಚು ನಾವೇ ವಹಿಸ್ಕೊಂಡ್ವಿ, ಶ್ರಮ ನಾವೇ ಹಾಕಿದ್ವಿ, ಎಲ್ಲ ಹಾಕಿದ್ವಿ. ಆದರೆ ಕೊನೆ ಘಟ್ಟದಲ್ಲಿ ಆ ಇಡೀ ಕಾರ್ಯಕ್ರಮ ನಮ್ಮ ಕೈ ತಪ್ಪೋಯ್ತೇನೋ ಅನ್ನುವಂಥ ಭಾವ ಅವರನ್ನು ಕಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂದರೆ ಕಾರ್ಯಕ್ರಮದಲ್ಲಿ ಅವ್ರಿಗೇನು ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳೇನಿದ್ರಲ್ಲ ಅವರಿಗೆ, ಅದನ್ನು ಮಾಡಿದವರಿಗೆ ಆ ಇಡೀ ಊರಿನ ಜನ ಸಾಥ್ ಕೊಟ್ಟಿದ್ರಲ್ಲ, ಆ ಜನಗಳಿಗೆ ನಾವೊಂದು ಆ ವೇದಿಕೆಯಲ್ಲಿ ಒಂದು ಕೃತಜ್ಞತೆ ಸಲ್ಲಿಸೋಕ್ಕಾಗಲಿಲ್ಲ, ಆ ಇಡೀ ಗ್ರಾಮಸ್ಥರಿಗೆ ನಾವೊಂದು ಕೃತಜ್ಞತೆ ಹೇಳಲಿಲ್ಲ ಅನ್ನುವಂಥ ಒಂದು ನೋವು ನಮ್ಮನ್ನು ಕಾಡ್ತಾ ಇದೆ ಕಾಡ್ತಾ ಇದೆ. ಇದು ನಾವೇನೋ ಅಂದ್ಕೊಂಡ್ವಿ, ಏನೋ ಆಗೋಗ್ಬಿಡ್ತು ಅನ್ನೋ ಬೇಸರ ಅವರಲ್ಲಿ ನನಗೆ ಕಾಣಿಸ್ತು. ಕೆಲವು ಹಿರಿಯರು ಕೂಡ ನನ್ನ ಜೊತೇಲಿ ಮಾತಾಡಿದ್ರು. ನೋಡ್ರಿ, ಈ ವಿಪರ್ಯಾಸಗಳೇ ಹಾಗೆ ಕೆಲವೊಂದೊಂದು ಸಾರಿ ಏನೋ ಮಾಡೋದಕ್ಕೆ ಹೋದಾಗ ಇನ್ನೇನೋ ಆಗೋಗ್ಬಿಡುತ್ತೆ. ಯಾಕಂತಂದರೆ ಅವರ ಆಲೋಚನೆ, ಅವರ ಶ್ರಮ ಮತ್ತು ಅವರ ಖರ್ಚು ವೆಚ್ಚಗಳು, ಅವರು ಮನೆ ಮಠ ಬಿಟ್ಟುಬಿಟ್ಟು ಕೆಲಸ ಬಿಟ್ಬಿಟ್ಟು ಓಡಾಡಿದ್ದು, ಕೊನೆಗೆ ಏನೋ ಒಂದು ಆಗೋಯ್ತು ಅಂತಂದರೆ ಹೆಂಗೆ? ಆಗಬಾರ್ದಾಗಿತ್ತು, ಆಗೋಗ್ಬಿಡ್ತು ಅವರಿಗೆ. ಈಗಲೂ ಅದಂತೂ ಅದೆಲ್ಲ ಮಾಡಿರೋದೈತೆ, ಬಟ್ ಕೊನೆಯ ದಿನದಲ್ಲಿ ಅವರು ಆ ನೋವಿಗೆ ಬೀಳೋಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಅವೆಲ್ಲ ಇದು ಇದೆಲ್ಲ ಈ ಥರದ್ದು ಇದರಲ್ಲಿ ಸಹಜವಾಗಿ ಈ ಥರದ್ದು ನಡೀತಾ ಇರ್ತದೆ ಅನ್ನೋಂಥದ್ದು. ಮತ್ತು ಇನ್ನು ಅಲ್ಲಿ ಒಂದಷ್ಟು ಯೂತ್ಸ್ ನನ್ನ ಹತ್ರ ಮಾತಾಡ್ತಾರೆ, ಅಲ್ಲಿ ಯುವಕರು ಒಂದಷ್ಟು ಜನ ಮಾತಾಡ್ತಾರೆ. ಒಂದು ಅಂಬೇಡ್ಕರ್ ಪ್ರತಿಮೆಯಲ್ಲಿ ನಮ್ಮ ಏನೋ ನಿಮ್ಮ ಅಂಬೇಡ್ಕರ್ ಅಂಬೇಡ್ಕರ್ ಪ್ರತಿಮೆಯ ಅನಾವರಣ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಬಗ್ಗೆ ಒಂದಷ್ಟು ಉಪನ್ಯಾಸವನ್ನು ಕೊಡುವಂಥ ಕಾರ್ಯಕ್ರಮ, ಅಂಬೇಡ್ಕರ್ ಬಗ್ಗೆ ಚಿಂತನೆ ಮಾಡುವಂಥ ಕಾರ್ಯಕ್ರಮ ಅದಾಗಬೇಕಾಗಿತ್ತು. ಆದರೆ ಅದು ಬರೀ ಆ ರಾಜಕಾರಣಿಗಳನ್ನು ಒಬ್ಬರನ್ನ ಒಬ್ಬರು ಓಲೈಕೆ ಮಾಡುವಂಥ ಕಾರ್ಯಕ್ರಮ ಆಗ್ಬಿಡ್ತಣ ಅಂತ ಅಲ್ಲೇ ಒಂದಷ್ಟು ಜನ ನನ್ನ ಹತ್ರ ಮಾತಾಡ್ತಾರೆ. ಹ್ಞೂ ಹೇಳ್ತಾರೆ ನೋಡಿ, ಇದೆ ಇಲ್ಲೇ. ಯಾಕಂದರೆ ಎಲ್ಲವನ್ನು ಮಾಡಿದ ಮೇಲೆ ಅದು ಇನ್ನು ಕೊನೆಯ ಘಟ್ಟದಲ್ಲಿದ್ದಾಗ ಇನ್ನೇನೋ ಆಗೋಗ್ಬಿಟ್ರೆ ಅದಕ್ಕೆ ಅದಾಗೋ ನೋವೇ ಬೇರೆ. ಆ ನೋವು ನನಗೆ ಆ ಜನಗಳಲ್ಲಿ ಕಾಣಿಸ್ತು, ಅವ್ರ ಮುಖದಲ್ಲಿ ಕಾಣಿಸ್ತದು. ಈಗ ಕಾರ್ಯಕ್ರಮ ಏನೋ ಆಗಿರ್ತದೆ, ಅದು ಅದು ಕಾರ್ಯಕ್ರಮ ಈ ಉದ್ದೇಶ ಏನಿರುತ್ತೋ ಆ ಉದ್ದೇಶ ಅದು ಹಾಗೇ ಈಡೇರಿದಾಗ ಅಷ್ಟೇ ಆ ಕಾರ್ಯಕ್ರಮ ಮಾಡಿದವರ ಮನಸ್ಸಲ್ಲಿ ಒಂದು ಖುಷಿ ಮತ್ತು ಒಂದು ಸಾರ್ಥಕ ಭಾವ ಮೂಡುತ್ತೆ. ಇನ್ನೇನೋ ಒಂದು ಆಗ್ಬಿಟ್ರೆ ಅದು ಅಲ್ಲಿಗೂ ಆ ಥರದ್ದು ಒಂದು ಭಾವ ಅವರಲ್ಲಿದೆ, ಅವ್ರು ವ್ಯಕ್ತಪಡಿಸ್ತಾರೆ, ಆ ನೋವಲ್ಲಿ ಇದ್ದಾರೆ ಅವರು. ಈ ಥರ ಆಗಬಾರ್ದಲ್ವಾ? ಆಗಬಾರ್ದು. ಯಾಕಂದರೆ ಇಲ್ಲಿ ರಾಜಕಾರಣಿಗಳನ್ನು ಹೊಗಳೋದಿಕ್ಕೆ, ಹೇಳ್ಕೊಳ್ಳೋದಿಕ್ಕೆ ಭಾಳಷ್ಟು ವೇದಿಕೆಗಳಿದೆ, ಭಾಳಷ್ಟು ವೇದಿಕೆಗಳು ಸಿಗ್ತವೆ. ಆದರೆ ಈ ರೀತಿ ಕಾರ್ಯಕ್ರಮಗಳು, ಈ ಈ ಥರದ್ದು ಕಾರ್ಯಕ್ರಮಗಳು ಅಪರೂಪ ಕಾರ್ಯಕ್ರಮಗಳಿವು. ಅಪರೂಪಕ್ಕೆ ಸಿಕ್ಕಂಥ ಒಂದು ಅವಕಾಶವನ್ನು ಸಮರ್ಥವಾಗಿ ಬಳಸ್ಕೋಬೇಕು. ಯಾಕಂದರೆ ಅಂಬೇಡ್ಕರ್ ಪ್ರತಿಮೆಯನ್ನು ಇಟ್ಟಿರೋದು ಕೇವಲ ಪ್ರತಿಷ್ಠೆಗಲ್ಲ, ಬರೀ ಪ್ರತಿಷ್ಠೆಗಷ್ಟೇ ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಿಸ್ಕೊಳ್ಳೋದಲ್ಲ, ಅದು ಯಾವುದ್ರ ಸಂಕೇತ? ಅಂಬೇಡ್ಕರು ಅನ್ನೋ ಆ ಹೆಸರೇ ಏನು ಹೇಳ್ತದೆ, ಹೆಸರು ಏನು ಹೇಳ್ತದೆ, ನಾವು ಅದರಿಂದ ಕಲಿಬೇಕಾಗಿರೋದೇನು, ಅವರಿಂದ ಕಲಿಬೇಕಾಗಿರೋದೇನು, ಇವೆಲ್ಲವನ್ನ ಈಗಿನ ಯೂತ್ಸ್ಗೆ ಹೇಳುವಂತಹ ಜವಾಬ್ದಾರಿ ಕಾರ್ಯಕ್ರಮದ ಆಯೋಜಕ ಆಯೋಜಕರಿಗೆ ಇರಬೇಕು. ಅಲ್ಲಿ ಒಂದೊಳ್ಳೆ ಅದ್ಭುತವಾದಂಥ ಉಪನ್ಯಾಸ, ಅಂಬೇಡ್ಕರ್ ಚಿಂತನೆಗಳು, ಅವರ ಬದುಕು ಮತ್ತು ನಮ್ಮ ಇಂದಿನ ಮಕ್ಕಳ ಭವಿಷ್ಯ, ಇವೆಲ್ಲವನ್ನು ಹೇಳೋದಕ್ಕೆ ಈ ಈ ವೇದಿಕೆಗಳು ಸೃಷ್ಟಿಯಾಗಬೇಕು ಮತ್ತು ಬಳಕೆ ಆಗಬೇಕು. ಅದು ಬಿಟ್ಟು ಬ ರಾಜಕಾರಣಿಗಳನ್ನು ಓಲೈಕೆ ಕಾರ್ಯಕ್ರಮಗಳಾಗೋಗ್ಬಿಟ್ರೆ ಹೇಗೆ ಅನ್ನುವಂಥದ್ದು ಆ ಅಲ್ಲಿಯ ಜನಗಳ, ಅಲ್ಲಿನ ಯೂತ್ಸ್, ಇವತ್ತಿನ ಏನು ಯುವಕರಿದಾರಲ್ಲ ಅವ್ರ ಅಭಿಪ್ರಾಯ, ಅವ್ರು ಅದನ್ನು ವ್ಯಕ್ತಪಡಿಸ್ತಾರೆ. ನಾವು ಅಂಬೇಡ್ಕರ್ ಬಗ್ಗೆ ಯಾರು ಬರ್ತಾರೆ, ಏನೇನೋ ಮಾತಾಡ್ತಾರೆ, ಏನೆಲ್ಲ ಹೇಳ್ತಾರೆ ಅಂತ ಅಂದ್ಕೊಂಡ್ರು. ಏನು ನಾಲ್ಕು ನಾಲ್ಕು ಲೈನು ಹೇಳಿದ್ರು, ಹೇಳಾದ್ಮೇಲೆ ಒಬ್ರನ್ನ ಒಬ್ರದ್ದು ಇವೇ ಕಮ್ ಒಂದು ಮಾಮೂಲಿ ರಾಜಕೀಯ ವೇದಿಕೆ ಆಗೋಗ್ಬಿಡ್ತು ಅದು, ರಾಜಕೀಯ ವೇದಿಕೆ ಆಗೋಗ್ಬಿಡ್ತು ಅದು. ಒಂದು ಅಂಬೇಡ್ಕರ್ ಪ್ರತಿಮೆ ಅನ್ನೋಂಥದ್ದು ಸರ್ವ ಜನಾಂಗ ಸಮಬಾಳು, ಸಮಪಾಲು ಮತ್ತು ಸಂವಿಧಾನ, ಬದುಕು, ಇವೆಲ್ಲ ಏನೇನೋ ಇರ್ತದೆ ಅಂಬೇಡ್ಕರ್. ಯಾಕಂದರೆ ಹೇಳೋದಕ್ಕೆ ಎಷ್ಟು ವಿಷಯಗಳು ಹೇಳಿದ್ರು, ಎಷ್ಟು ಜನ ಹೇಳಿದ್ರು ಕೂಡ ಸಾಲದು. ಹಂಗಾಗ್ತದೆ, ಹೇಳ್ತಾರೆ, ನಾವು ಏನೋ ಒಂದಷ್ಟು ತಿಳ್ಕೊಳ್ತೀವಿ ಅನ್ನೋಂಥ ಇದರಲ್ಲಿ ನಾವಿದ್ವಿ. ಬಟ್ ನಮಗೇನೋ ಅದು ಅಲ್ಲಿ ಆ ಥರ ಯಾವುದೇ ರೀತಿ ನಮಗೆ ಉಪಯೋಗ ಆಗಲಿಲ್ಲ ಅಂತ ಅಲ್ಲಿ ಯುವಕರು ಹೇಳ್ತಾರೆ. ಗೊತ್ತಿಲ್ಲ, ಮುಗ್ದೋಗ್ಬಿಡ್ತು ಕಾರ್ಯಕ್ರಮ, ಮುಗೀತು. ಆದರೆ ಪ್ರತಿಷ್ಠಾಪನೆ ಮಾಡಿದ ಖುಷಿ ಅವ್ರಿಗಿದೆ. ಆದರೆ ಆ ಮುಂದುವರೆದ ಭಾಗ ಇದೆಯಲ್ಲ, ಆ ಮುಂದುವರೆದ ಕಾರ್ಯಕ್ರಮ ನಡೀತಲ್ಲ, ಅದರ ನೋವು ಅವ್ರಿಗೆ ಭಾಳ ಆಳಕ್ಕಿಳಿದಿದೆ. ಯಾಕಂದರೆ ಅವ್ರು ಹೇಳ್ತಿರೋದ್ರಲ್ಲಿ ನನಗೆ ಅರ್ಥ ಆಯ್ತು, ಅದು ಭಾಳ ಭಾಳ ನೋವಲ್ಲಿ ಹೇಳಿದ್ರು ಅವರು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವೇನೋ ಒಂದಷ್ಟು ಸಮಾಧಾನ ಹೇಳೋವಂಥ ಮಾತುಗಳನ್ನು ಹೇಳಿದೆವಾದರೂ ಕೂಡ ಅವರಿಗೆ ಅದು ಮತ್ತಷ್ಟೇ. ಅದು ಯಾಕಂದರೆ ಭಾಳ ಭಾಳ ಇಷ್ಟಪಟ್ಟು, ಭಾಳ ಹೆಮ್ಮೆಯಿಂದ, ಭಾಳ ಖುಷಿಪಟ್ಟು ಶ್ರಮ ಹಾಕಿದ ಕಾರ್ಯಕ್ರಮ ಹಿಂಗಾಗ್ಬಿಡ್ತಲ್ಲ ಅಂತನ್ನೋಂಥದ್ದು ನೋವಿದೆ. ಸಹಜವಾಗಿ ಏನೋ ಅದು ಅವ್ರಿಗೆ ಬರುತ್ತೆ ಕೂಡ. ಇನ್ನು ಮುಂದಾದ್ರೂ ಈ ರೀತಿಯಾದಂಥ ಕಾರ್ಯಕ್ರಮಗಳು ಈ ರೀತಿಯಾದಂಥ ಕಾರ್ಯಕ್ರಮಗಳು ಈ ಥರ ತಪ್ಪುಗಳು ಆಗಬಾರ್ದು, ಈ ಥರ ತಪ್ಪುಗಳಾಗಬಾರ್ದು. ಎಲ್ಲ ವೇದಿಕೆಗಳು ಕೂಡ ರಾಜಕೀಯ ವೇದಿಕೆಗಳಾಗಬಾರ್ದು, ರಾಜಕಾರಣಕ್ಕೋಸ್ಕರನೇ ಬಳಕೆ ಆಗಬಾರ್ದು. ಆ ವೇದಿಕೆ ಘನತೆಯನ್ನು ಕಾಪಾಡುವಂತಹ, ಆ ಕಾರ್ಯಕ್ರಮದ ಘನತೆಯನ್ನು ಕಾಪಾಡುವಂಥ ನಿಟ್ಟಲ್ಲಿ ಆಯೋಜಕರು ಯೋಚನೆ ಮಾಡಬೇಕು. ಇನ್ನು ಮುಂದಾದರೂ ಕೂಡ ಆ ಆ ನಿಟ್ಟಲ್ಲಿ ಯೋಚನೆ ಮಾಡ್ತಾರೆ ಅಂತ ನಾವು ನಾವಾದ್ರೂ ಭಾವಿಸ್ತೀವಿ. ಮತ್ತೊಮ್ಮೆ ಆ ಹಿರೇಕೆರೆಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೂ ನಾವು ಒಂದು ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮುಂದಿನ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಅಕ್ಕಪಕ್ಕದ ಹಳ್ಳಿಯವರಿಗೆ ಮಾದರಿಯಾಗಲಿ, ಅವರು ಕೂಡ ಆ ನಿಟ್ಟಲ್ಲಿ ಇಡೀ ತಾಲೂಕಿನ ಜನತೆ ಆ ನಿಟ್ಟಲ್ಲಿ ಯೋಚನೆ ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.